ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡೋ ರೆಸಿಪಿ ಬಂದ್ಬಿಟ್ಟು ಸಂತೆ ಬೋಂಡ, ಅಂದರೆ ಈರುಳ್ಳಿ ಬಜ್ಜಿ ಇಲ್ಲ ಈರುಳ್ಳಿ ಬೋಂಡ ಅಂತೀವಿ ನಾವು ಇದನ್ನು. ಇದಕ್ಕೆ ಬೇಕಾಗಿರೋ ಐಟಮ್ಸು ಕಡಲೆ ಹಿಟ್ಟು. ಇಲ್ಲಿ ನಾನು ತೊಗೊತಾ ಇರೋದು 1 kg ಕಡಲೆ ಹಿಟ್ಟು. 1 kg ಕಡಲೆ ಹಿಟ್ಟು, ನೈಸಾಗಿ ಹೆಚ್ಚಿರೋ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಮತ್ತು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈ ಬೋಂಡ ನೀವೆಲ್ಲ ಮನೇಲಿ ಮಾಡ್ತೀರಾ, ಆದ್ರೂ ಏನೋ ತೋರಿಸ್ಬೇಕು ಅಂತ ಆಸೆ ನನಗೆ, ತೋರಿಸ್ತಾ ಇದ್ದೀನಿ. ಆಮೇಲೆ ಅಕ್ಕಿ ಹಿಟ್ಟು ನೋಡಿ, 1 kg ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ನಾವು ಹೆಚ್ಚಿಟ್ಟಿರೋಂತಹ ನೈಸಾಗಿ ಹೆಚ್ಚಿರೋ ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಆಮೇಲೆ ಹೆಚ್ಚಿಟ್ಟಿರೋಂತಹ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ನೋಡಿ ತೊಳಿತಾ ಇದ್ದೀನಿ. ಯಾಕಂದರೆ ಮಣ್ಣಿರುತ್ತಲ್ವ, ತೊಳೆದು ಹಾಕಬೇಕು. ನೀವು ಅನ್ಕೊತಾ ಇರ್ಬೋದು, ಏನು ಯಾವಾಗಲೂ ಇವರು ವಿಡಿಯೋ ಮಾಡುವಾಗ ಒಂದು ಕೈಯಲ್ಲಿ ಫೋಟೋ ಕಾಣಿಸುತ್ತಲ್ಲ, ಅದು ನಮ್ಮ ತಾಯಿ ಫೋಟೋ. ನಾನೇನು ಅದನ್ನು ಬೇಕು ಅಂತ ತೋರಿಸಲ್ಲ, ಅದು ವಿಡಿಯೋ ಮಾಡ್ತಾ ಮಾಡ್ತಾ ಕಾಣಿಸುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಫಸ್ಟ್ ಏನು ಹಾಕಿದ್ದೀನಿ, 1 kg ಕಡಲೆ ಹಿಟ್ಟು ಹಾಕಿದ್ದೀನಿ, ನೈಸಾಗಿ ಹೆಚ್ಚಿರೋ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಒಂಚೂರು ಅಕ್ಕಿ ಹಿಟ್ಟು, ಒಂದು 50 ಗ್ರಾಮಿಂದ 100 ಗ್ರಾಮ್ ಅಕ್ಕಿ ಹಿಟ್ಟು, ಓಮ್ ಕಾಳು ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಸೋಡಾ ಸೇರಿಸ್ತೀನಿ ಇವಾಗ. ನೋಡಿ, ಒಂದು ಸ್ಪೂನ್ ಸೋಡಾ ಹಾಕ್ಬಿಟ್ಟು ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಈ ವಿಡಿಯೋ ನಿಮಗೆ ನನಗೆ ಯಾಕೋ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಿಮಗೆ ಹಾಕ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ನಮಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ನಮಗೆ ಇದ್ರ ಮೇಲೆ ಗೊತ್ತಾಗುತ್ತೆ. ನೀವು ಹೆಂಗೆ ಸಪೋರ್ಟ್ ಮಾಡ್ತೀರಾ ನಮ್ಗೆ ಹಂಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ಇರಬೇಕಿದು ಹಿಟ್ಟು, ಇಲ್ಲ ಅಂದರೆ ಬಜ್ಜಿ ಎಣ್ಣೆ ಹಿಡಿತದೆ. ಎಣ್ಣೆ ಹಿಡಿಯುತ್ತೆ ಅಂದರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ ಬಜ್ಜಿ. ಇಲ್ಲ ಅಂದರೆ ಗಟ್ಟಿ ಇದ್ದರೆ ಎಣ್ಣೆ ಕುಡಿಯಲ್ಲ. ಜಾಸ್ತಿ ಹಿಟ್ಟು ಏನಾರು ನೀರಾಗಿದ್ದರೆ ಎಣ್ಣೆ ಕುಡಿಯುತ್ತೆ. ಈಗ ನೋಡಿ, ಬಿಡ್ತಾಯಿದ್ದೀನಿ. ನೋಡಿ, ಬೇರೆ ಯಾರೋ ಬಿಡ್ತಾರೋ ವೀಡಿಯೋ ನೋಡ್ತಾ ವಿಡಿಯೋ ಮಾಡಿದ್ದಾರೆ ಅಂದ್ಕೋಬೋದು ನೀವು. ನನ್ನ ವೀಡಿಯೋನ ನಮ್ಮ ಹುಡುಗ ತೆಗ್ದಿದ್ದಾನೆ. ನೋಡಿ, ಈಗ ಬಾಣಲಿಗೆ ಬಿಡ್ತಾಯಿದ್ದೀನಿ. ಎಳೆ ಕಾವಲ್ಲಿ ಬಿಡಬೇಕು. ಎಳೆ ಕಾವಲು ಬಿಡಲಿಲ್ಲ ಅಂದರೆ ಏನಾಗುತ್ತೆ, ಮೇಲ್ಗಡೆ ಬೆಂದಿರುತ್ತೆ, ಮೇಲ್ಗಡೆ ಗೋಲ್ಡನ್ ಕಲರ್ ಬರುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೆ ಎಳೆ ಕಾವಲ್ಲೇ ಬೇಯಿಸ್ಬೇಕು. ನೋಡಿ, ನಾವು ಇದನ್ನು 5 ರೂಪಾಯಿಗೆ ಒಂದು ಕೊಡ್ತೀವಿ ಹೋಟ್ಲಲ್ಲಿ.
ನಿಮ್ಗೆ ಯಾವ ಸೈಜ್ ಬೇಕದು ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೋಬೋದು. ಮನೆಯವ್ರು ಮಾಡ್ಕೊಳೋರು, ಹೋಟ್ಲವರು. ಈಗ ನಾವು ಹೋಟ್ಲವ್ರಿಗೆ ಸಂತೆ ಬೋಂಡ ಹೆಂಗೆ ಮಾಡೋದು ಅಂತ ಹೇಳೋಕ್ಕಾಗುತ್ತಾ ಇಲ್ವಾ? ಹಾಗೇ ಇದು ನಿಮಗೋಸ್ಕರ ನಾನು ತೋರಿಸ್ದೆ ನೋಡಿ, ಹೆಂಗೆ ಲೈಟಾಗಿ ಗೋಲ್ಡನ್ ಕಲರ್ ಬರ್ತಾ ಇದೆ. ನಾನು ಹಿಂಗೆ ಹೊಸ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನಿಮಗೆ ಫೋನಿಗೆ ಇದು ಬರಬೇಕು ಅಂದರೆ ನಮ್ಮ Veeresh Tumkur ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನನ್ನು ಆಲ್ ಅಂತ ಬೆಲ್ ಬಟನ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. ನಾನು ಯಾವುದೇ ವೀಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ ಹೇಗಿದೆ ಕಲರು, ಗೋಲ್ಡನ್ ಕಲರ್ ಬರ್ತಾ ಇದೆ. ಇನ್ನೊಂದು 2ರಿಂದ 3 ನಿಮಿಷದಲ್ಲಿ ಸಂತೆ ಬೋಂಡ ರೆಡಿ ಆಗುತ್ತೆ. ನೋಡಿ ಆಗಿದೆ ಇವಾಗ. ಇದನ್ನೇ ಬೋಂಡ ಏನು ಮಾಡ್ತಾರೆ, ಇನ್ನೊಬ್ಬರು ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಮಸಾಲೆ ವಡೆನೂ ಮಾಡ್ದಂಗೂ ಮಾಡ್ತಾರೆ. ಇದೇ ಬೋಂಡನ್ನೇ ಪ್ರೆಸ್ ಮಾಡಿಬಿಟ್ಟು ಇನ್ನೊಂದು ಸತಿ ರೋಸ್ಟ್ ಮಾಡಿದ್ರೆ ಸೇಮ್ ಮಸಾಲೆ ವಡೆ ಕಂಡಂಗೆ ಕಾಣುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗಾದಷ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. Thank you for watching.